Friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ಅಡ್ವಾನ್ಸ್ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ್ಯಂಡ್ ನಾನು ಇವಾಗ ಆಲ್ರೆಡಿ ಹತ್ತು ಹದಿನೆಂಟರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಆಯಿತು, ದೋಸೆ ಮತ್ತು ಟೊಮೊಟೊ ಗೊಜ್ಜು. ಸೊ ಪಾಪುಗೆ ಇವತ್ತು ರಜಾ, ಸಂಡೇ, ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ರಜಾ. ಅವಳು ಇನ್ನೂ ಹೋಗೋದು ತಸ್ಟೇ. ಫೋರ್ ಡೇಸ್ ರಜಾ ಮಜಾ ಕೃತುಗೆ. ಈಗ ಅಪ್ಪಾಜಿ ಗದ್ದೆ ಹತ್ರ ಅದೇನೋ ಕೆಲಸ ಇತ್ತು ಅಂತ ಹೋಗಿತ್ತು. ಇವಾಗ ಬಂತು. ಅಪ್ಪಾಜಿಗೆ ತಿಂಡಿಗೆ ದೋಸೆ ಹಾಕೊಡೋಣ ಅಂತೇಳಿ ಹಾಕೊಡ್ತಾ ಇದ್ದೀನಿ. ಹಾಗೆ ಅಡುಗೆ ಮನೆ ಕಂಪ್ಲೀಟ್ ಪಾತ್ರೆಗಳೆಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಿ. ಅಮ್ಮ ಆಚೆ ಕಡೆ ಪಾತ್ರೆ ತೊಳಿತೈತೆ, ನಾನು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ನೀರು ಬರ್ತವೆ, ನೀರು ಹಿಡಿಬೇಕು, ಬೇಕಾದಷ್ಟು ಕೆಲಸ ಇದ್ದಾವೆ. ಇದ್ರಗಳ ಮಧ್ಯೆ ನಂದು ಹೆಲ್ತ್ ಇಶ್ಯೂಸ್ ತುಂಬ ಆಗ್ತಾ ಇದೆ, ವ್ಲಾಗ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೀವೆಲ್ಲ ಅರ್ಥ ಮಾಡ್ಕೊತಾ ಇದ್ದೀರಾ ಏನು ಅಂತ ಹೇಳಿ. ಸೊ ಹಾಗೆ ಕಮೆಂಟ್ಗಳಿಗೆ ನಿನ್ನೆ ಮೊನ್ನೆ ವೀಡಿಯೋಗೆ ಕಮೆಂಟ್ಗಳಿಗೆ ರಿಪ್ಲೈ ಮಾಡೋಕ್ಕೂ ಆಗ್ತಾಯಿಲ್ಲ, ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. ಹೌದು, ಕೃತು ತುಂಬ ಹಠ ಮಾಡ್ತಾ ಇದ್ದಾಳೆ. ನಾನು ತರಲೇಬೇಕಿತ್ತು ಬಟ್ಟೆನ ಹಬ್ಬಕ್ಕೆ, ಬಟ್ ಒಂದು ಜೊತೆ ಇದ್ದಿದ್ದು ಅದು ತೀರಾ ಸಿಂಪಲ್ ಆಗಿತ್ತು, ಮಲ್ಲೇಶ್ವರಮಲ್ಲಿ ತಗೊಬಂದಿದ್ದು. ಹಾಗಾಗಿ ಹೋಗ್ಲಿ ಬಿಡು ಮಗು ಅಲ್ವಾ ಅಂತೇಳಿ ತಗೊಬಂದೆ. ಹೌದು, ಜಾಸ್ತಿ ಹಠ ಮಾಡಿದಾಗ ನಾನು ಹೊಡಿಯೋಕ್ಕೂ ಹೊಡಿತೀನಿ, ಸಿಟ್ಟು ಬಂದಾಗ ಬೈತೀನಿ, ಮುದ್ದು ಮಾಡೋ ಟೈಮಲ್ಲಿ ಮುದ್ದು ಮಾಡ್ತೀನಿ, ಎಲ್ಲವನ್ನ ಮಾಡ್ತೀನಿ. ಸೊ ಅಂದರೆ ಅದೆಲ್ಲ ಸ್ವಲ್ಪ ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ವಲ್ಲ, ಹಾಗಾಗಿ. ಹಾಗೆ ಈಗ ನಮ್ಮ ಅಪ್ಪಾಜಿಗೆ ದೋಸೆ ಹಾಕ್ಕೊಡ್ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಒನ್ ಅವರ್ ಅಡುಗೆ ಮನೆ ಕಂಪ್ಲೀಟ್ಲಿ ಕ್ಲೀನ್ ಮಾಡಿದ್ದೀನಿ. ಹಾಗೆ ನೀರು ಬಂದಿದ್ದು ಅಮ್ಮನೂ ಅವ್ವನೂ ಹಿಡ್ಕೋತಾರೆ. ಸೊ ಅಡುಗೆ ಮನೆಗೂ ನೀರು ತುಂಬಿದ್ರು ಅವರೇನೆ. ಉಸಿರು ಬತ್ತೈತೆ ಫ್ರೆಂಡ್ಸ್, ಮಾತಾಡೋಕ್ಕಾಗ್ತಾಯಿಲ್ಲ. ಇವಾಗ ಇದೊಂದು ಪಾತ್ರೆ ಮತ್ತು ಇನ್ನೊಂದು ಬೊಸಿನ ಪಾತ್ರೆ ಐತೆ, ಎಲ್ಲನೂ ಪಟಾಪಟ್ ಅಂತ ಜೋಡಿಸ್ಬಿಡ್ತೀನಿ ಫ್ರೆಂಡ್ಸ್. ಫುಲ್ಲು ಕ್ಲೀನಿಂಗ್ ಮುಗ್ದು ಪಾತ್ರೆ ಎಲ್ಲ ಜೋಡಿಸಿದ್ದಾಯಿತು. ನಮ್ಮ ಅಡುಗೆ ಮನೆ ರೆಡಿ ಆಯಿತು ಇವಾಗ ಹಬ್ಬಕ್ಕೆ. ಏನೋ ನೋಡಿ, ನಮ್ಮನೆ ಈ ಥರ ಸಣ್ಣ ಸಣ್ಣ ತಪ್ಪಲೆಲ್ಲ ನಮ್ಮಮ್ಮ ನೀರಿಡ್ತದೆ, ಬೇಡ ಅಂದರೂ ಕೇಳೋದಿಲ್ಲ. ಅದಕ್ಕೆ ನಾನು ಸುಮ್ಮನೆ ಆಯ್ತೀನಿ, ಹೆಂಗಾರು ಮಾಡ್ಕೊಳ್ಳಿ ಅಂತ. ಹ್ಞೂ, ಸೀಡ್ತಾ ಇದ್ದೀನಿ ಹೋಗೋ. ಈಗ ನಾನು ಕೊಳೆ ಬಟ್ಟೆ ತೊಗೊಂಡು ನೀರೆಲ್ಲ ಸೀಟ್ಬೇಕು. ಇಲ್ಲಿ ಕೆಳಗಡೆ ನೀರೆಲ್ಲ ಚೆಲ್ಲೈತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬರ್ಬೇಕು ಇವಾಗ. ಅಜ್ಜಿ ಎಣ್ಣೆ ಹಾಕಿ ಕೃತುಗೆ ಹೆಂಗೆ ಮಾಡೈತೆ ಅಂತ. ನೀರು ನೀರು ಬಿಟ್ಟಿದ್ರಲ್ಲ, ಬುಕ್ಸ್ ಅವು ಕೊಡೋದಿಲ್ಲ ಅವು ಸೆಕೆಂಡ್ ಸೆಮಿಸ್ಟ್ರು ಬಾಯ್ ಕಡೆ. ನೀರು ಬಿಟ್ಟಿದ್ರಲ್ಲ, ನೀರೆಲ್ಲನೂ ಮೈ ಮೇಲೆ ಚೆಲ್ಕೊಂಡು ನೋಡಿ ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡೋಳೆ. ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಮತ್ತೆ ಹೋಗಿದ್ಲು. ಈಗ ಮೇಡಮ್ ಅವರು ಬಾಳೆಹಣ್ಣು ತಿಂತವ್ರೆ, ಬಾಳೆಹಣ್ಣು ಸಿಪ್ಪೆ ಎಲ್ಲ ಇಲ್ಲೇ ಎಸ್ತವಳೆ. ಚಿನಿ ಬಿಡು, ಅದಕ್ಕೆ ಹೊಸದು ಬೆಡ್ ಬೆಡ್ಶೀಟ್ ಹಾಕಬೇಕು. ಇದೊಂದಕ್ಕೆ ಹಾಕಿರಲಿಲ್ಲ ಫ್ರೆಂಡ್ಸ್, ಎರಡು ರೂಮ್ಗೂ ದಿವಾನ್ ಕಟ್ಗೂ ಹಾಕಿದ್ದು, ಇದೊಂದಕ್ಕೆ ಹಾಕಿರಲಿಲ್ಲ. ಸೊ ಅದನ್ನು ತೊಳೆಯೋಕೆ ಹಾಕೈತೆ, ಇವಾಗ ಹೊಸದು ಹಾಕಬೇಕು. ನೀರು ತುಂಬ ಹರಿತಾವೆ ಸಂಪು, ಇನ್ನು ನೀರು ನಿಲ್ಲಿಸಿಲ್ಲ ನಮ್ಮಮ್ಮ. ಇವೆಲ್ಲ ಸಣ್ಣ ಪುಟ್ಟ ಬಟ್ಟೆಗಳೆಲ್ಲ ಒಗ್ದಾಕಿ ಬಾಗಿಲೆಲ್ಲ ತೊಳೆದು, ನಮ್ಮ ಕೃತು ಚಪ್ಪಲಿ ಎಲ್ಲ ತೊಳೆದು ಎಲ್ಲನೂ ಮಾಡೈತೆ. ನಾನು ಅಡುಗೆ ಮನೆ ಒರೆಸ್ಕೊಂಡು ಕೂತಿದ್ದೆ. ಇವತ್ತು ನೀರು ಸುದ್ದಿಗೆ ಬಂದಿಲ್ಲ, ನಲ್ಲಿ ನೀರು ಬಿಟ್ಟವನೆ. ಸಂಪಂತೂ ತುಂಬಿ ಹರಿತಾ ಐತೆ. ಸೊ ಏನು ಬೇಕಮ್ಮ? ಹಾಂ, ಟೀ. ನಮ್ಮ ಅಮ್ಮಂಗೆ ಪ್ರೋಟೀನ್ ಟೀ. ಒಂದು ಲೋಟ ಹಾಲು ಕುಡಿಯಮ್ಮ ಅಂದ್ರೆ ಕುಡಿಯೋಕ್ಕಲ್ಲ. ಟೀ ಒಂದು ನಾಲ್ಕರಿಂದ ಐದು ಸತಿ ಕುಡಿತದೆ. ಇವರು ಟೀ ಇಟ್ಕೊಟ್ಬಿಟ್ಟು ನನಗೂ ಕಾಫಿ ಕುಡಿಬೇಕು ಅನ್ನಿಸ್ತೈತೆ, ನಾನು ಕಾಫಿ ಇಟ್ಕೋತೀನಿ. ಇದ್ದಾಳೆ, ಇವಳ ಹೆಸರು ಲಿಹಸ್ವಿ ಅಂತ. ಅವ್ರ ಅಮ್ಮ ಪ್ರೀತಿಯಿಂದ ನಿಶ್ಚಿತ ಚಿಂಟು ಅಂತ ಕಟ್ಟಿದ್ದಾಳೆ. ಇವಾಗ ಫೈವ್ ಮಂತ್ಸ್ ಇವಳಿಗೆ. ಇನ್ನು ನೀರು ನಿಲ್ಲಿಸಿಲ್ಲ, ನಮ್ಮ ಕಡೆಗೆ ನೀರು ಬಿಟ್ಟಿರೋದು. ಅವ್ರ ಅಮ್ಮ ಏನೋ ಬಟ್ಟೆ ಏನೋ ಒಗಿತಾವಳೆ.
ಗೈಸ್, ಇಲ್ಲಿಂದ ಇಲ್ಲಿಂದ ಇಲ್ಲಿಗಂತ ಅವಳೆ.
ಚಿಕ್ಕ ಓ ಅಕ್ಸಿ, ನಮ್ಮ ಕೃತಿ ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾಳೆ ಗೊತ್ತಾ ಫ್ರೆಂಡ್ಸ್.
ಸಣ್ಣ ಸಣ್ಣ.
ಅದಕ್ಕೆ ಬಟ್ಟೆ ಒಗಿಬೇಕಿತ್ತೇನೋ, ಅದಕ್ಕೆ ನನ್ನ ಹತ್ರ ಬಂದು ಬಿಟ್ಬಿಟ್ಟು ಹೋದ್ಲು. ನಾನು ಚಿಂಟುನ ಆಟ ಆಡಿಸ್ತಾ ಇದ್ದೆ. ಕೃತು ತೊಡೆ ಮೇಲೆ ಕೂರಿಸ್ಕೋಬೇಕು ಅಂತೇಳಿ ಹಠ ಮಾಡಿ ಚಿಂಟುನ ತೊಡೆ ಮೇಲೆ ಕೂರಿಸ್ಕೊಂಡವಳೆ. ಚಿನ್ನಿ, ನೀನು ಹೆಂಗೆ ಆಟ ಆಡಿಸ್ತೀಯಮ್ಮ ಚಿಂಟುನ?
ಚುಚ್ಚಿ ಉಚ್ಚು.
ಹಾಂ,
ಚಪಟಿ ಪಚ್ಚೂಟ್.
ಏ ಕರೆಕ್ಟಾಗಿ ಏನಂತೀಯ ನೀನು ಅವಳನ್ನ?
ಪಪಟಿ ಪಟ್ಟಿ. ಚಿಂಟು.
ಹಾಂ ಹಾಂ,
ಲಿಯಾಸ್ವಿ. ಮಿಂಟು.
ಚಿಂಟು ಮಿಂಟು ಅಂತ ಕರೀತಾರೆ ಫ್ರೆಂಡ್ಸ್ ಎಲ್ಲರೂ. ಟೀ ಶರ್ಟ್ ಬಿಡು ಕಂದ. ಹ್ಞೂ ಚಿಂಟು, ಚಿಂಟು ಮಗಳು, ದಲ್ಲಾಗಿದ್ರಿ ನೀವು, ದಲ್ಲಾಗಿದ್ರಿ. ಟೈಮು ಮೂರು ಮುಕ್ಕಾಲಾಗಿದೆ. ನಮ್ಮ ಕೃತಜ್ಞ ಇನ್ನೂ ಹೇಳ್ತಾ ಇಲ್ಲ. ಅಮ್ಮ ಬಾ ಅಂದ್ಲು. ಬಂದ್ರೆ ನೋಡಿ ಹೆಂಗೆ ಮನ್ಕೊಳಕ್ಕೆ. ಮಮ್ಮ ಹೇಳಮ್ಮ, ದೋಸೆ ತಿನ್ನಿವಿ. ನಾನು ದೋಸೆ ತಿಂದೆ ಫ್ರೆಂಡ್ಸ್. ಅಮ್ಮ ಊಟ ಮಾಡಲ್ಲ ಮಧ್ಯಾಹ್ನ ಟೈಮು. ಅಜ್ಜಿಗೂ ದೋಸೆ ಕೊಟ್ಟೆ. ನಮ್ಮ ಪುಟಾಣಿ ಎಚ್ಚರ ಆಗೋಳೆ ನೋಡಿ, ಕಾಲು ಹೆಂಗೆ ಬಡಿತಾವಳೆ. ಬಂಗಾರಿ ಹೇಳಮ್ಮ, ದದ್ ಬಿಡಮ್ಮ. ಅಮ್ಮೋ ನನ್ನ ಕೈಲಿ ಎರಡು ಏಟು ಹೊಡೆಸ್ಕೊಂಡು ಮನಿಕೊಂಡ್ಲು ಫ್ರೆಂಡ್ಸ್. ಭಾಳ ಹಠ ಮಾಡ್ತಿದ್ಲು ನೋಡಿ. ಬೆಳಗ್ಗೆ ನೀರು ಹುಯ್ಕೊಂಡಿದ್ಲು ಅಂದ್ಬಿಟ್ಟು ಬೇರೆ ಶ ಟಿ ಶರ್ಟ್ ಹಾಕಿದ್ಲು. ಅದು ಚುಚ್ತೈತೆ ನನಗೆ, ಸೆಕೆ ಐತೈತೆ ಅಂದ್ಬಿಟ್ಟು ಬರೀ ಮೈಲಿ ಮಲಗಿದ್ಲಾ. ಈ ಟೀ ಶರ್ಟ್ ತಂದು ಹಾಕಿದ್ರೆ ಹಾಕಿಸ್ಕೊಳ್ತಿರ್ಲಿಲ್ಲ. ಅವಾಗ ಎರಡು ಏಟು ಸರಿಯಾಗಿ ಕೊಟ್ಟೆ ಬೆನ್ನಿಗೆ. ಅಂದ್ರೆ ಹೊತ್ಕೊಂಡು ಹೊತ್ಕೊಂಡು ನಮ್ಮ ಅಮ್ಮನ ಜೊತೆ ಮನಗಿದ್ಲು. ಹೇಳ್ಕಂದ ದೋಸೆ ಹಾಕಬ್ರನ್ನ, ಬಿಸಿ ದೋಸೆನಾ ತುಪ್ಪ ಜೊತೆಗೆ. ಯಾಕೆ ಹೊಡಿತಾವಳೆ ಕಣಮ್ಮ? ನೀನು ಯಾಕೆ ಅದ್ರ ಅಪ್ಲುಸೈತಿಯಾ? ಅವಳು ಸಡನ್ ಆಗಿ ಒಂಥರ ಎದ್ಬಿಟ್ಟು ಹೆಂಗ್ ಹೊಡೆದ್ಲು ಗೊತ್ತಾ? ನೋಡ್ತೀನಿ ಅಜ್ಜು ಪೋಯ್ತದಕ್ಕೆ ಬೊಂಬೆ ಹೊಡಿ ಬರ್ದ ಅಮ್ಮ ನಿನ್ನಮ್ಮ ತಾನೆ. ದೋಸೆ ಹಾಕಬ್ರನಾ? ದೋಸೆ ಹಾಂ ಹಾಕಬತ್ತೀನಿ.
ಫ್ರೆಂಡ್ಸ್, ಟೈಮ್ ಬಂದು ಆಲ್ರೆಡಿ ಐದು ಗಂಟೆ ಆಗಿತ್ತು. ದೀಪು ಅಣ್ಣ ಬಂದರು. ಇವರು ನಮ್ಮ ಅಮ್ಮನ ಅಣ್ಣನ ಮಗ. ಸೊ ಹಾಗಾಗಿ ಅಣ್ಣ ಬಂದಿದ್ದರು. ಸೊ ಟೀ ಇಟ್ಕೊಟ್ಟೆ, ಕುಡಿದ್ರು. ಕೃತು ನೋಡಿ ಬಾಗ್ನ ತಂದಿದ್ರಲ್ವ, ಅವಳಿಗೆ ಇರೋಕ್ಕಾಗಲ್ಲ. ಹಣ್ಣುಗಳು, ಹೂವು, ಬಳೆ ಎಲ್ಲ ಕಿತ್ತು ಎಲ್ಲ ಇದು ಒದರ್ತಾ ಇದ್ಲು. ನಾನು ಅದ್ಲಿಸಿದ್ರು ಹಾಗೆ ಮಾಡ್ತಾಯಿದ್ಲು. ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂತ. ಸೀಬೆಕಾಯಿ ಅಷ್ಟು ಶೀತ ಆಗೈತೆ, ಸಿರಪ್ ಕುಡಿತಾವಳೆ. ಹಂಗೂ ಕೂಡ ನಾವು ಸೀಬೆಕಾಯಿ ಅಂತೀವಿ, ನೀವೇನಂತೀರ ಅಂತೇಳಿ ಕಮೆಂಟ್ ಮಾಡಿ. ನೋಡಿ ಅದನ್ನು ಹಣ್ಣೆಲ್ಲ ತಗೊಂಡು ಎಲ್ಲ ಆಟ ಆಡ್ತಿದ್ಲು. ಅದ್ಲಿಸ್ಬಿಟ್ಟು ಕರ್ಕೊಬಂದೆ.
ನಾನು ಅಮ್ಮ ಒಬ್ಬಿಟ್ಟು ಸಾರು ಮಾಡೋಕ್ಕೆ, ಒಬ್ಬಿಟ್ಟು ಮಾಡೋಕ್ಕೆ ಕಡಲೆಬೇಳೆ ಬೇಯೋಕೆ ಇಟ್ಟಿತ್ತು. ಆಫ್ ಮಾಡ್ದೇ ಮರ್ತ್ಕೊಂಡು ನಮ್ಮ ಅಣ್ಣ ಬಂದಿದ್ರಲ್ಲ ಮಾತಾಡ್ತಾಯಿದ್ದು. ತಪ್ಪಲೆ ಪರಿಸ್ಥಿತಿ ನೋಡಿ. ಈಗ ನಮ್ಮ ಅಮ್ಮನ ಕೈಲಿ ಉಗಿಸ್ಕೋಬೇಕು. ದೀಪೋಣ ಇನ್ನೂ ಐತೆ ಅಂತ ಉಗ್ದಿಲ್ಲ. ಈಗ ಹೋದ್ಮೇಲೆ ಉಗೀತದೆ. ನಮ್ಮ ಕೃತು ಸೀಬಿಕಾಯಿ ತಿಂತಾವಳೆ. ಸಾಂಬಾರಿಗೆ ಅಂತ ಹುಣಸೆ ಹಣ್ಣು ನೆನೆಯಾಕೈತೆ. ತಪ್ಪಲೆ ಪರಿಸ್ಥಿತಿ ನೋಡಿದ್ರೆ ನನ್ನ ಪರಿಸ್ಥಿತಿ ನೆನಪಾಯ್ತಾ ಇದೆ. ನನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂತ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಅರ್ಧ ಕೆ ಜಿ ಕಡಲೆ ಬೇಳೆ ಗೋವಿಂದ ಆಗವೆ.
ಏನು ಮಾಡೋದು ಗೊತ್ತಾಯ್ತಿಲ್ಲ ಫ್ರೆಂಡ್ಸ್. ಒಳೊಳಗೆ ಭಯ, ನಮ್ಮ ಮಮ್ಮಿ ಎಷ್ಟು ಉಗೀತದೋ ಅಂತ.
ಇನ್ನೊಂದು.
ಸೊ ನಾವು ಸಾಂಬಾರು ಮಾಡೋಣ, ಒಬ್ಬಿಟ್ಟು ಸಾಂಬಾರು ಮಾಡಿ ಒಬ್ಬಿಟ್ಟು ನಾಳೆಗೆ ಮಾಡ್ಕೊಳ್ಳೋಣ ಅಂಥೇಳಿ ಬೇಳೆನ ಬೇಯಕ್ಕಿಟ್ಟಿದ್ದು. ಅದೇ ಈ ಥರ ಸೀದೋಯ್ತಲ್ವ, ಇದೆಲ್ಲ ವೇಸ್ಟ್ ಆಯಿತು. ಆದಿಟ್ಟಿದ್ದೆ, ಬಟ್ ನಮ್ಮಮ್ಮ ಕಂಟು ವಾಸನೆ ಬರ್ತದೆ ಬೇಡ ಅಂತ ಹೇಳಿ ಬಾನಿಗೆ ಹಾಕ್ತೋ ಬೇರೆಯವ್ರ ಮನೆ ಬಾನಿಗೆ ಹಾಕ್ತೋ ಕಸಕ್ಕೆ ಹಾಕ್ತೋ ಗೊತ್ತಿಲ್ಲ. ಅಣ್ಣ ಉಳ್ಕೊಳ್ಳಿ ಅಂದರೆ ಉಳ್ಕೊಳ್ಳಿಲ್ಲ. ಸರಿ ಅಂತೇಳಿ ಅವ್ರಿಗೋಸ್ಕರ ಬಜ್ಜಿ ಮಾಡ್ತಾಯಿದ್ದು. ಆಲ್ರೆಡಿ ಟೈಮ್ ಬಂದು ಆರು ಮುಕ್ಕಾಲಾಗಿತ್ತು. ಅವರು ಹೊರಡ್ತೀನಿ ಹೊರಡ್ತೀನಿ ಅಂತಿದ್ರು. ಊಟಕ್ಕೂ ಇರಲ್ಲ, ನಾನು ಉಳ್ಕೊಳ್ಳಲ್ಲ ಅಂದರು. ಅದಕ್ಕೋಸ್ಕರ ಅರ್ಜೆಂಟ್ಗೆ ಅಂತೇಳಿ ಸ್ವಲ್ಪ ಬಜ್ಜಿ ಬೇಯಿಸಿದೆ. ಇನ್ನು ಅಡುಗೆ ಮಾಡೋ ಸಾಂಬಾರು ಮಾಡೋ ಅಷ್ಟರಲ್ಲಿ ಲೇಟ್ ಆಗೇ ಆಗುತ್ತೆ. ಅವರು ಇರಲ್ಲಪ್ಪ ನಾನು ಅಂದರು. ಸೊ ಅವರು ಹೊರಟರು. ನಮ್ಮಮ್ಮ ನೋಡಿ ನೈಟು ಅದೇ ಬೈಕೋ ಬೈತು, ಸರಿಯಾಗಿ ಬೈಸ್ಕೊಂಡೆ. ಇನ್ನೇನು ಅಷ್ಟೊತ್ತಿನಲ್ಲಿ ಸಾಂಬಾರು ಏನು ಮಾಡೋದು, ಟೈಮ್ ಆಗೈತಲ್ಲ ಅಂತೇಳಿ ನಾವು ಹುಣಸೆ ಹುಳಿ ಅಂತ ಮಾಡ್ತೀವಿ. ನಾನು ರೆಸಿಪಿನೂ ಕೂಡ ಹಳೇ ವೀಡಿಯೋಸಲ್ಲಿ ತೋರಿಸಿದ್ದೀನಿ, ಅದನ್ನು ಮಾಡಿದ್ದೆ. ಅಮ್ಮ ಹೋಗಿ ಊಟಕ್ಕೆ ಹಾಕೋತಾ ಇತ್ತು, ನಾನು ಹೋಗಿ ಮಲಗಿದ್ದೆ ರೂಮಲ್ಲಿ ಅಂದ್ಬಿಟ್ಟು ನಮ್ಮ ಅಮ್ಮನೇ ಇವತ್ತು ಹಾಕೋತಾ ಇತ್ತು. ನಾವೆಲ್ಲ ಆಲ್ಮೋಸ್ಟ್ ಜೊತೆಲೇ ಊಟ ಮಾಡೋದು. ಎಲ್ಲೆಲ್ಲೋ ಯಾವಾಗಲಾದರೂ ಒಂದೊಂದು ಸತಿ ಅಪರೂಪಕ್ಕೆ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಸತಿ ಊಟ ಮಾಡ್ತೀವಿ. ಇದು ಬೆಳಗಿನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಒಬ್ಬಿಟ್ಟಿಗೆ ನಮ್ಮಮ್ಮ ಬೇಳೆ ಬೇಯಿಸ್ಬಿಟ್ಟು ಬೇಳೆ ಒಂದು ವಿಷಲ್ ಬರಲಿ ಅಂತ ಹೇಳೋದೆ, ನಾನು ಇನ್ನೂ ಎದ್ದಿರಲಿಲ್ಲ. ನಮ್ಮಮ್ಮ ಬಾಗಿಲು ತೊಳಿತೈತೆ, ನಮ್ಮವ್ವ ನಾಲ್ಕೈದು ವಿಷಲ್ಲು ಬಂದಮೇಲೆ ಆಫ್ ಮಾಡೈತೆ. ಅದೆಲ್ಲ ನೋಡಿ ಬೇಳೆ ಈ ಥರ ಫುಲ್ಲು ಬೆಂದು ಸ್ಮ್ಯಾಶ್ ಆಗೋಗಿ ತೆಳ್ಳಗಾಗೋಗ್ಬಿಟ್ಟೈತೆ. ನಾನು ಒಬ್ಬಿಟ್ಟು ಸಾಂಬಾರು ಮಾಡೋಣ ಅಂತೇಳಿ ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ, ಟೊಮೊಟೊ ಒಗ್ಗರಣೆಗೆ, ಹಾಗೆ ಆಡ್ಸೋಕ್ಕೆ ಕಾಯಿ ಕಾಯಿ ಶುಂಠಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪಿರಲಿಲ್ಲ, ಒಣ ಕರಿಬೇವು ಸೊಪ್ಪಿತ್ತು, ಟೊಮೊಟೊ ಮತ್ತು ಜೀರಿಗೆ ಇಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಚಕ್ಕೆ ಹಾಕ್ಕೊಂಡು ಆಡಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕರಿಬೇವು, ಸಾಸಿವೆನ ಎಣ್ಣೆಲಿ ಫ್ರೈ ಮಾಡಿ ಆನಂತರ ಖಾರದ ಪುಡಿನೇ ಖಾರದ ಪುಡಿನ ಇದಕ್ಕೆ ಹಾಕೋತೀನಿ ನೋಡಿ. ಇದು ಬಿಳ್ಗಿದೆ, ಯಾಕಂದರೆ ಖಾರದ ಪುಡಿ ಹಾಕಿ ಆಡಿಸಿಲ್ವಲ್ಲ, ಹಾಗಾಗಿ ಮಸಾಲೆ ಬಿಳ್ಗೈತೆ. ಈಗ ಒಗ್ಗರಣೆಗೆ ಖಾರದ ಪುಡಿ ಹಾಕಿ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ ನಂತರ ಆಮೇಲಿಂದ ನಾವು ಹುಣಸೆಹಣ್ಣ ಕೆಲವೊಬ್ಬರು ಖಾರಕ್ಕೆ ಹಾಕೋತಾರೆ, ನಾನು ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೆ. ಹುಣಸೆಹಣ್ಣು ರಸನ ಈ ಥರ ಖಾರದ ಪುಡಿ ಹಾಕಿದ ನಂತರ ಹುಣಸೆಹಣ್ಣು ರಸನ ಹಾಕೋತೀನಿ. ನೀವು ಒಂದು ಸಲ ಟ್ರೈ ಮಾಡಿ, ಸಖತ್ತಾಗೈತೆ ಟೇಸ್ಟ್ ಅಂತೂ. ಸೊ ಎಲ್ಲ ಬೇರೆ ಥರ ಮಾಡ್ತೀರಾ, ಈ ಥರ ಒಂಥರ ಡಿಫ್ರೆಂಟಾಗಿ ಸೇಮ್ ಇಂಗ್ರೀಡಿಯೆಂಟ್ಸ್ ಏನೂ ಎಕ್ಸ್ಟ್ರಾ ಹಾಕೋಂಗಿಲ್ಲ, ಬಟ್ ಪ್ರೋಸೆಸ್ ಮಾತ್ರ ಬೇರೆ ಥರ ಇರುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇಷ್ಟ ಆದರೆ ವೀಡಿಯೋ ಲೈಕ್ ಮಾಡೋದಂತೂ ಮರಿಬೇಡಿ. ಆ್ಯಂಡ್ ಹೈ ಪಾಯಿಂಟ್ಸ್ ಅಂತ ಇರುತ್ತಲ್ಲ, ಅದನ್ನು ಕೂಡ ಕೊಡಿ, ಕಮೆಂಟ್ಸ್ ಪಕ್ಕದಲ್ಲೇ ಇರುತ್ತೆ, ಅದಕ್ಕೂ ಕೂಡ ಪಾಯಿಂಟ್ಸ್ ಕೊಡಿ ಆಯಿತಾ. ಸೊ ಇದೊಂದು ಫೈವ್ ಮಿನಿಟ್ಸ್ ಮಳ್ಳದ ಮೇಲೆ ಆಡಿಸ್ಕೊಂಡಿರೋಂತಹ ಮಸಾಲೆನ ಸೇರಿಸ್ಕೋಬೇಕು.
ಇದನ್ನು ಚೆನ್ನಾಗಿ ಕುದ್ದ ಮೇಲೆ ಸಪ್ಪೆ ರಸ ಇರುತ್ತಲ್ಲ ಅದನ್ನು ಹಾಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ನೋಡಿ ಈ ಥರ ಕಾಣ್ತಾ ಇದೆ, ವೈಟ್ ವೈಟ್ ಕಾಣ್ತಾ ಇದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರದ ಪುಡಿ ಹಾಗೆ ಮಸಾಲೆ ಮಿಕ್ಸ್ ಆಗೋ ಥರ ಇದು ಚೆನ್ನಾಗಿ ಕುದಿಬೇಕು. ನೋಡಿ ಈಗ ಕುದೀತಾ ಇದೆ, ಕಲರು ಕೂಡ ರೆಡ್ ಥರ ಬಂದಿದೆ. ಇದಕ್ಕೆ ಇವಾಗ ಬೇಯಿಸಿರೋ ಸಪ್ಪೆ ರಸ ಇದೆಯಲ್ವ, ಅದ್ರ ರಸನ ಹಾಕೋಬೇಕು. ಇದನ್ನು ಹಾಕ್ಕೊಂಡು ಇದು ಕೂಡ ಇದು ಸಪ್ಪೆ ರಸ ಹಾಕೊಂಡ್ಮೇಲೆ ಮತ್ತೆ ಇದು ಚೆನ್ನಾಗಿ ಒಂದು ಕುದಿ ಕುದಿಬೇಕು ಚೆನ್ನಾಗಿ. ಆನಂತರ ರುಚಿ ನೋ ಚೆನ್ನಾಗಿದೆಯಾ ಅಂತ ಹೇಳಿ ನೋಡಿಕೊಂಡು ಆಫ್ ಮಾಡಿಕೊಂಡ್ರೆ ಒಬ್ಬಿಟ್ಟು ಸಾಂಬಾರು ರೆಡಿ ಆಗುತ್ತೆ. ಸೊ ನೋಡಿ ಈ ಥರ ಒಂದು ಸಲ ಮಾಡಿ ಎಲ್ಲ ನೀವು ಏನು ಹಾಕೋತೀರಾ ಅದೇ ಐಟಮ್ಸ್ ಹಾಕ್ಕೊಳ್ಳೋದು, ಬಟ್ ಮಾಡೋದು ಸ್ವಲ್ಪ ಪ್ರೊಸೆಸ್ ಬೇರೆ ಇರುತ್ತೆ. ನೋಡಿ ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಅದು ಮೇಲ್ಗಡೆ ನೀಟಾಗಿ ನೊರೆ ಬಂದರೆ ಸಾಂಬಾರು ಚೆನ್ನಾಗಿ ಬೆಂದೈತೆ ಅಂತ ಅರ್ಥ. ಇವಾಗ ಸಾಂಬಾರು ಇನ್ನೊಂದು ಸ್ವಲ್ಪ ಬೇಯೋ ಅಷ್ಟರಲ್ಲಿ ನಾನು ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ಕೊಂಡು ಬರಬೇಕು. ತಲೆ ನೋವೇ ನನಗೆ ಜಾಸ್ತಿ ಆಗಿದೆ. ಅದು ಬೇಳೆನೂ ಸ್ವಲ್ಪ ಅಮ್ಮ ಆಡಿಸಿರೋ ಬೇಳೆನೂ ಕೂಡ ಹಾಕಿತ್ತು, ಸಾಂಬಾರು ಗಟ್ಟಿ ಬರಲಿ ಅಂತ ಹೇಳಿ. ಅದು ನೋಡಿ ಉಂಡುಂಡೆ ಥರನೇ ಇದೆ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಯ್ ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಸಾರಿ, ನನಗೆ ಕಂಪ್ಲೀಟಾಗಿ ಡೇ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಸಾರಿ, ಕ್ಷಮಿಸ್ಬಿಡಿ. ಇನ್ನೊಂದು ಟೂ ಡೇಸ್ ಮತ್ತೆ ರೆಡಿಯಾಗಿ ಮತ್ತೆ ನನ್ನ ಡೈಲಿ ವ್ಲಾಗ್ಗೆ ಖಂಡಿತವಾಗ್ಲೂ ಎಷ್ಟೇ ಕಷ್ಟ ಆಗಲಿ ಬೆಳಗ್ಗೆಯಿಂದ ಸಂಜೆ ತನಕ ನನ್ನ ಡೈಲಿ ರೋಟೀನ್ ಕೃತದ್ದು ನಮ್ಮ ಮನೇದು ಏನಿರುತ್ತೆ ಖಂಡಿತ ಹಾಕ್ತೀನಿ. ಈಗ ಎರಡೆರಡು ದಿನದ ಮರ್ಜ್ ಮಾಡಿ ಹಾಕ್ತಾಯಿದ್ದೀನಿ, ಸಾರಿ. ಈಗ ಸಾ ಫೈನಲಿ ಸಾಂಬಾರು ಟೇಸ್ಟ್ ಮಾಡ್ತಾಯಿದ್ದೀನಿ. ಆಹಾ, ಸಖತ್ತಾಗೈತೆ ಫ್ರೆಂಡ್ಸ್. ನಾನು ಈ ಸಲ ತುಂಬ ಏನು ಡಿಫ್ರೆಂಟಾಗಿ ಮಾಡಿದ್ದೀನಿ. ಅಲಾರಾಮ್ ಇಟ್ಟಿದೆ, ಎಂಟು ಇಪ್ಪತ್ತಕ್ಕೆ ಅಲಾರಾಮ್ ಮಾಡ್ಕೋತಾ ಇತ್ತು. ಫೋನ್ ಸೈಲೆಂಟ್ ಆಗಿರೋದ್ರಿಂದ ಸದ್ಯ ಕೇಳಿಸ್ತಾ ಇಲ್ಲ, ಇಲ್ಲಾಂದರೆ ನನ್ನ ವೀಡಿಯೋಗೆ ಡಿಸ್ಟರ್ಬ್ ಆಗಿಬಿಡೋದು. ಸೊ ಎಲ್ಲ ಖಾರದ ಪುಡಿ ಹಾಕಿ ನೀವು ಮಸಾಲೆ ರುಬ್ಕೋತೀರಾ. ಸೊ ಅದ್ರ ಅದು ಮಾಡೋದಕ್ಕಿಂತ ಮುಂಚೆ ಈರುಳ್ಳಿ, ಟೊಮೊಟೊ, ಕರಿಬೇವೆಲ್ಲ ಒಗ್ಗರಣೆಗೆ ಹಾಕೋತೀರಲ್ಲ, ಬೆಳ್ಳುಳ್ಳಿ ಎಲ್ಲ, ಆ ಟೈಮಲ್ಲಿ ಖಾರದ ಪುಡಿ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ನೀರು ಹಾಕಬೇಕು. ಅದನ್ನು ಎಣ್ಣೆಲಿ ಚೆನ್ನಾಗಿ ಏನು ಏನು ಮಾಡಿ ರೋಸ್ಟ್ ಮಾಡಿ ಅನಂತರ ಆಡಿಸಿರೋಂತಹ ಮಸಾಲೆ ಹಾಕೊಳ್ಳಿ. ಅಂದರೆ ಹುಣಸೆಹಣ್ಣು ಹುಳಿನ ಖಾರಕ್ಕೆ ಹಾಕೊಳ್ಳೋದಕ್ಕಿಂತ ಹುಣಸೆಹಣ್ಣು ಹುಳಿನ ಹಂಗೆ ಡೈರೆಕ್ಟಾಗಿ ಬಿಟ್ಕೊಂಡು ಈ ಥರ ಡಿಫ್ರೆಂಟಾಗಿ ನಾನು ತೋರಿಸಿದ್ದೀನಿ ನಿಮಗೆ ಎಲ್ಲನೂ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಒಬ್ಬಿಟ್ಟು ಸಾಂಬಾರು ಇಷ್ಟು ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ಹೇಳಿ ಗೊತ್ತಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಸ್ಕಿಪ್ ಮಾಡಿದೆ ನೋಡಿ, ನಿಜವಾಗ್ಲೂ ವೀಡಿಯೋಗೋಸ್ಕರ ಅಂತ ಹೇಳ್ತಾ ಇಲ್ಲ, ತುಂಬ ಸಖತ್ತಾಗಿ ಬಂದೈತೆ ಫ್ರೆಂಡ್ಸ್ ಒಬ್ಬಿಟ್ಟು ಸಾಂಬಾರು. ನೆನ್ನೆ ಬೇರೆ ಕಡಲೆಬೇಳೆ ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಕಡಲೆಬೇಳೆ ಗೋವಿಂದ. ಇವತ್ತು ನಮ್ಮಮ್ಮ ನಮ್ಮ ಅವ್ವಂಗೆ ನಾನು ಎದ್ದಿದ್ದು ಏಳುವರೆಗೆ, ನಾನು ಬೇಗ ಹೇಳಲ್ಲ. ನಮ್ಮಮ್ಮ ಆಚೆ ಕಡೆ ಬಾಗಿಲೇನೋ ತೊಳಿತೈತೆ. ನಮ್ಮ ಅವ್ವಂಗೆ ಒಂದು ವಿಷಲ್ಗೆ ಆಫ್ ಮಾಡು ಒಂದೈತೆ ಬೇಳೆಕಾಳು ಒಬ್ಬಿಟ್ಟು ಮಾಡೋಕ್ಕೆ. ಕಡಲೆಬೇಳೆ ಗೋವಿಂದ ಆಯ್ತಲ್ಲ ನಿನ್ನೆ, ನಮ್ಮವ್ವ ನಾಲ್ಕು ವಿಷಲ್ ಬಂದಮೇಲೆ ಆಫ್ ಮಾಡೈತೆ. ಎಲ್ಲ ಫುಲ್ಲು ಮುದ್ದೆ ಅಂದರೆ ಮುದ್ದೆ ಆಗೋಗೈತೆ. ಅದಕ್ಕೆ ಮತ್ತೆ ಈಗ ಕೂತ್ಕೊಂಡು ಕಡಲೆ ಪುಡಿ ಮಾಡ್ಕೊಂಡು ಕಡಲೆ ಹಾಕ್ಕೊಂಡು ಏನೇನೋ ಮಾಡಿ ಒಳಕಲ್ಲಲ್ಲಿ ಕಾಯಿ ಮತ್ತು ಬೆಲ್ಲ ಆಡಿಸಿ ಏನೇನೋ ಮಾಡಿಕ್ಕಿ ಈಗ ಫ್ರಿಡ್ಜ್ಗೆ ಇಟ್ಟೈತೆ. ಸೊ ಯಾಕೋ ಒಬ್ಬಿಟ್ಟು ಸರಿ ಬರ್ತಾ ಇಲ್ಲ ಹಬ್ಬಕ್ಕೆ, ನಾವೇನು ಹಬ್ಬ ಮಾಡ್ತಾ ಇಲ್ಲ, ಹಬ್ಬ ಮಾಡೋಂಗಿಲ್ಲ. ಬಟ್ ಮನೇಲಿ ಮಾಡ್ಕೊಂಡು ತಿನ್ನೋ ತಿನ್ನಲೇಬೇಕಲ್ವ, ಬೇರೆಯವ್ರ ಮನೆಗೆ ಹೋಗಿ ನೋಡೋಕ್ಕಾಗಲ್ಲ ಅಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಸೀರಿಯಸ್ಸಾಗಿ ಒಬ್ಬಿಟ್ಟು ಸಾಂಬಾರು ಅಂತೂ ಸಖತ್ತಾಗಿ ಬಂದಿದೆ, ನಮ್ಮಮ್ಮ ಇಷ್ಟಪಡ್ತದೆ. ಸೊ ಅದಕ್ಕೆ ವೈಟ್ ರೈಸ್ ಮಾಡ್ತೀನಿ. ಹಾಗೆ ದೋಸೆ ಇಟ್ಟಿದೆ, ಸ್ವಲ್ಪ ಜನಕ್ಕೆ ದೋಸೆ ಹಾಕ್ಕೊಟ್ರೆ ಇನ್ನೊಂದು ಸ್ವಲ್ಪ ಜನ, ಅಂದರೆ ಇರೋದೇ ನಾಲ್ಕು, ನಮ್ಮ ಕೃತು ಸೇರಿ ಐದು ಜನ.
ಹಾಗಾಗಿ ಒಂದಿಬ್ಬರು ದೋಸೆ ತಿಂತೀವಿ, ಒಂದಿಬ್ಬರು ರೈಸ್ ತಿಂತೀವಿ. ಸೊ ರೈಸ್ ಮಾಡ್ತೀನಿ, ಸಾಂಬಾರು ರೆಡಿ ಆಗಿದೆ. ಹಾಗೀಗ ಕಂಪ್ಲೀಟ್ ಮನೆ ಕ್ಲೀನಿಂಗ್ ಮಾಡ್ಕೋಬೇಕು. ಅಡುಗೆ ಮನೆ ನೀವು ನೋಡಿದ ಹಾಗೆ ನಿನ್ನೆ ವ್ಲಾಗಲ್ಲೇ ನಿನ್ನೆ ಅಡುಗೆ ಮನೆ ಕ್ಲೀನ್ ಮಾಡಿದ್ದೀನಿ. ಇವಾಗ ಹಿಂದ್ಗಡೆ ಮನೆ, ಮುಂದ್ಗಡೆ ಮನೆ, ಹಾಲು, ಆ ರೂಮು ಮತ್ತು ಫ್ರಿಡ್ಜು, ಕಿಟಕಿಗಳು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆ್ಯಂಡ್ ಅದು ಇನ್ನೊಂದು ವ್ಲಾಗಲ್ಲಿ ಕಂಟಿನ್ಯೂಷನ್ ವ್ಲಾಗ್ ಥರ ಬರುತ್ತೆ. ಸೊ ಕ್ಲೀನಿಂಗ್ ಆಗಲಿ, ಹಬ್ಬದ್ದು ನಮ್ಮದು ಔಟ್ಫಿಟ್ಟು ಮತ್ತು ಏನೇನು ನಾವು ಹೇಗೆ ಏನು ಮಾಡ್ತೀವಿ ಎಲ್ಲ ಬರುತ್ತೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. Next ವ್ಲಾಗಲ್ಲಿ ಸಿಗೋಣ. ಬಾಯ್.